ನಮಸ್ಕಾರ, ಪಿವಿ ನ್ಯೂಸ್ PEOPLE'S VOICE ಚಾನಲ್ಗೆ ಸ್ವಾಗತ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನದಿಂದ ಕೆಗುಡಿವರೆಗೆ ಭಾರತ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಸಿ ಆರ್ ಎಫ್ ಅನುದಾನದಡಿ ಆರು ಕೋಟಿ ರಸ್ತೆ ಕಾಮಗಾರಿಗೆ ಶಾಸಕ ಎ ಆರ್ ಕೃಷ್ಣಮೂರ್ತಿರವರ ಅಧ್ಯಕ್ಷತೆಯಲ್ಲಿ ಚಾಮರಾಜನಗರ ಸಂಸದರಾದ ಸುನೀಲ್ ಬೋಸ್ರವರು ಭೂಮಿ ಪೂಜೆ ನೆರವೇರಿಸಿದರು. ನಂತರ ಶಾಸಕ ಎ ಆರ್ ಕೃಷ್ಣಮೂರ್ತಿರವರು ಮಾತನಾಡಿ, ಬಿಳಿಗಿರಿ ರಂಗನ ಬೆಟ್ಟದ ಅಭಿವೃದ್ಧಿಗೆ ಸಾಕಷ್ಟು ನಮ್ಮ ತಂದೆ ಕಾಲದಿಂದಲೂ ಅನುದಾನವನ್ನು ತಂದು ಅಭಿವೃದ್ಧಿ ಮಾಡಲಾಗಿದೆ. ಅವರ ಹಾದಿಯಲ್ಲಿ ನಾನು ಸಹ ಅಭಿವೃದ್ಧಿ ಕಾರ್ಯ ಮಾಡುತ್ತೇನೆ ಎಂದು ತಿಳಿಸಿದರು. ಸಂಸದರಾದ ಸುನೀಲ್ ಬೋಸ್ರವರು ಮಾತನಾಡಿ, ಇದೇ ಪ್ರಥಮ ಬಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ್ದೇನೆ. ನಮ್ಮ ಕುಟುಂಬದೊಡನೆ ನಾವು ಚಿಕ್ಕ ವಯಸ್ಸಿನಲ್ಲಿ ಭೇಟಿ ನೀಡಿ ದೇವರ ಆಶೀರ್ವಾದ ಪಡೆದ ನೆನಪುಗಳು ಖುಷಿ ನೀಡಿದೆ. ಪರಂಪರೆಯಿಂದ ನಡೆದು ಬಂದಿರುವ ಆಹಾರ ಪದ್ಧತಿ ನಿಂತು ಹೋಗಿದೆ. ಅದನ್ನು ಪ್ರಾರಂಭ ಮಾಡಲು ಸಭೆ ಕರೆಯಲಾಗುವುದು. ಈ ದಿನ ನಂಜನಗೂಡು ಇಂದ ಬಿ ಹಿಲ್ಸ್ ರಸ್ತೆ ಎಸ್ಎಚ್ ಎಂಬತ್ತರ ರಸ್ತೆಗೆ ಹದಿನೈದು ಕಿಲೋಮೀಟರ್ ರಸ್ತೆ ನಿರ್ಮಾಣಕ್ಕೆ ಆರು ಕೋಟಿ ಅನುದಾನ ನೀಡಲಾಗಿದೆ. ಸಿದ್ದು ನಿವಾಸ್ ಯೋಜನೆಯಲ್ಲಿ ಮೂರು ಸಾವಿರ ಮನೆಗಳನ್ನು ಜಿಲ್ಲೆಗೆ ನೀಡುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಭರವಸೆ ನೀಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಮೂಲ ನಿವಾಸಿಗಳಾದ ಗಿರಿಜನರಿಗೆ ಅನುಕೂಲ ಮಾಡಿಕೊಡುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷರು ಹಾಗೂ ಯಳಂದೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ವಂಗನೂರು ಚಂದ್ರು, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಯೋಗೇಶ್, ದೇವಸ್ಥಾನದ ಧರ್ಮದರ್ಶಿಗಳು ಶ್ರೀನಿವಾಸ್, ಗುತ್ತಿಗೆದಾರ ಹೋಲೆ ಮಹದೇವ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಿಡಿ ಮಹದೇವ, ಮುಖಂಡರು ಕೇತಮ್ಮ, ಕಂದಹಳ್ಳಿ ನಂಜುಂಡಸ್ವಾಮಿ, ದುಗ್ಗಹಟ್ಟಿ ಮಾದೇಶ್, ರಾಘು, ಬೆಟ್ಟ ವೆಂಕಟೇಶ್, ಜಯಣ್ಣ, ಶಿವರಾಜು, ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು ಯೋಗೇಂದ್ರ, ಮದ್ದೂರು ಶಿವಪ್ರಸಾದ್, ಶಿವರಾಜು, ಗಣಿಗನೂರು ವಿಶ್ವ, ಬಳೆಪೇಟೆ ರವಿ, ಮಲ್ಲು, ಈರಣ್ಣ, ಪಕ್ಷದ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಇವತ್ತು ತೇರಿನ ಬೀದಿ ತಾವು ಗಮನಿಸಿರ್ಬೋದು. ಹಿಂದೆ ಹಿಂದಿನ ಸರ್ಕಾರದಲ್ಲೂ ಕೂಡ ಅದು ಅನುಮೋದನೆ ಆಗಿತ್ತು, ಆದರೆ ಅನುದಾನ ವಾಪಸ್ ಪಡ್ಕೊಂಡ್ಬಿಟ್ಟಿದ್ರು. ಅದನ್ನು ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಪ್ರವಾಸೋದ್ಯಮ ಸಚಿವರಾದ ಎಚ್ ಕೆ ಪಾಟೀಲ್ ಸಾಹೇಬರಲ್ಲಿ ಮಾತನಾಡಿ ಅದನ್ನು ಪುನರ್ ಮಂಜೂರಾತಿನ ಮಾಡಿಸಿ ಸುಮಾರು ನಾಲ್ಕು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿಸಿ ಈಗಾಗಲೇ ತೇರು ಬೀದಿ ಕಾಂಕ್ರೀಟೀಕರಣ ಆಗಿರ್ತಕ್ಕಂಥದ್ದು ತಾವು ಕಾಣ್ತೀವಿ.
ಜೊತೆಯಲ್ಲಿ ಬೆಟ್ಟದಲ್ಲೂ ಕೂಡ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾಗಿ, ಮಾನ್ಯ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಮತ್ತು ಹಾಗೆ ಅರಣ್ಯ ಸಚಿವರು, ಇತರ ಎಲ್ಲ ಸಂಬಂಧಪಟ್ಟಂಥ ಇಲಾಖೆ ಸಂಬಂಧಪಟ್ಟಂಥ ಅಧಿಕಾರಿ ಜೊತೆಗೂಡಿ ಇಲ್ಲಿ ಕ್ಯಾಬಿನೆಟ್ ಮಾಡಿದ್ರೆ ಇಲ್ಲಿ ಯಾರು ಗಿರಿಜನರು ವಾಸ ಮಾಡ್ತಾ ಇದ್ದಾರೆ ಆ ಗಿರಿಜನರೆಲ್ಲರಿಗೂ ಕೂಡ ನ್ಯಾಯವನ್ನು ದೊರಕಿಸ್ಕೊಟ್ಟಂಗಾಗುತ್ತೆ. ಇಲ್ಲದ್ರೆ ಇವತ್ತೆಲ್ಲ ನೋಡಿ, ಇವತ್ತು ಅರಣ್ಯ ಇಲಾಖೆ ಮೇಲ್ಭಾಗದಲ್ಲಿರ್ತಕ್ಕಂಥ ಈ ಬೆಟ್ಟದ ತಪ್ಪಲಲ್ಲಿ ಎಷ್ಟೆಷ್ಟು ಕಾಂಕ್ರೀಟ್ ಬಿಲ್ಡಿಂಗ್ಗಳು ಬಂದಿದೆ, ಯಾವುದದು ಜಮೀನುಗಳು. ಹಂಗಾಗಿ ನಾನು I am requesting our officers, request ಅಂತ ಇದ್ದೀನಿ ನಾನು ಒಬ್ಬ ಶಾಸಕ, ನೀವು ಕೂಡ ರೈತರ ಮಕ್ಕಳೇ, ಡಿ ಸಿ ಇರಲಿ, ಎ ಸಿ ಇರಲಿ, ತಹಸೀಲ್ದಾರ್ ಇರಲಿ, ಸಿ ಸಿ ಎಫ್ ಇರಲಿ, ಡಿ ಎಫ್ ಇರಲಿ, ಎ ಸಿ ಎಫ್ ಇರಲಿ, ಆರ್ ಎಫ್ ಇರಲಿ, ನೀವು ಬಡವ್ರ ಮಕ್ಕಳೇ, ನೀವು ರೈತರ ಮಕ್ಕಳೇ, ನಿಮ್ಮಂತಲೇ ಇಲ್ಲಿ ವಾಸ ಮಾಡ್ತಕ್ಕಂಥವ್ರು ಇಲ್ಲಿ ಗಿರಿಜನರು ಇರ್ಬೋದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಹಿಂದೂ ಅಲ್ಪಸಂಖ್ಯಾತರು ಇರ್ಬೋದು, ನ್ಯಾಯಯುತವಾದ ರೀತಿಯಲ್ಲಿ ಅವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಒಬ್ಬ ನಮ್ಮೆಲ್ಲ ಅಧಿಕಾರಿಗಳನ್ನು ನಾನು ಕೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಸಿ ಎಂ ಸಿದ್ದರಾಮಯ್ಯ ಅವತ್ತು ಬಂದಿದ್ದರು, ಶ್ರೀನಿವಾಸ ಪ್ರಸಾದ್ ಅವರು ಬಂದಿದ್ರು ಕಂದಾಯ ಮಂತ್ರಿಯಾಗಿ, ಎಲ್ಲ ದಲಿತ ಮಂತ್ರಿಗಳು ಕೂಡ ಬಂದಿದ್ರು. ಅಲ್ಲೂ ಕೂಡ ವೇದಿಕೆಯಲ್ಲಿ ನಾನು ವಿರೋಧ ಪಕ್ಷ ಶಾಸಕನಾಗಿ ನಾನು ಪ್ರಸ್ತಾಪ, ನಮ್ಮೆಲ್ಲರ ಭಾಗ್ಯ ನೀವು ಕಂದಾಯ ಮಂತ್ರಿ ಆದಂಥ ಶ್ರೀನಿವಾಸ ಪ್ರಸಾದ್ ಅವರನ್ನು ಅವ್ರು ಸಂಬೋಧನೆ ಮಾಡಿದರು. ಒಬ್ಬ ವಿರೋಧ ಪಕ್ಷ ಒಬ್ಬ ಅಭ್ಯರ್ಥಿ ಆಗಿದ್ದರು. ಅವರಿಗೆ ಪೈಲಟ್ ಪ್ರಾಜೆಕ್ಟ್ ಮಾಡಿ ಇದನ್ನು ಸರ್ವೆ ಮಾಡಿಸಿ, ರೀಸರ್ವೆ ಮಾಡಿಸಿ, ಅವ್ರ ಅದ್ಬಸ್ ಫಿಕ್ಸ್ ಮಾಡಿ ಅವ್ರಿಗೆ ಸಾಗುವಳಿ ಪತ್ರದ ಪ್ರಕಾರ ಅವ್ರಿಗೆ ಅವಕಾಶ ಮಾಡಿಕೊಡಿ ಅಂತ. ಅದೇ ಅವ್ರು ಮಾಡಿದ್ರು, ನಮ್ಮ ಭಾಗದಲ್ಲಿ ಮಾಡಲಿ, ನಂಜನಗೂಡು ತಾಲೂಕು ಹಿಮ್ಮಾವನಲ್ಲಿ ಮಾಡು, ಇಲ್ಲೂ ಹಾಕಬೇಕಾಗಿತ್ತು, ಅಲ್ಲೂ ಮಾಡಲಿ, ಅಲ್ಲೂ ಕೂಡ ಕೊಟ್ಟಿರ್ತಕ್ಕಂಥವ್ರು ಇದ್ದಾರೆ, ಇಲ್ಲ ಅಂತಲ್ಲ, ಇಲ್ಲೂ ಮಾಡಬೇಕಾಗಿತ್ತು. ಹಾಗಾಗಿ ನಾನು ಸಿ ಎಂ ಸಾಹೇಬರು ರಿವ್ಯೂ ಬಂದಿದ್ದಾಗ ಚಾಮರಾಜನಗರ ಜಿಲ್ಲಾ ಆಡಳಿತ ಭವನಕ್ಕೆ ಹಾಗೆ ಹಾಗೆ ಮನೆ ಮುಖ್ಯಮಂತ್ರಿಗಳು ಜಿಲ್ಲಾ ಮುಖ್ಯಮಂತ್ರಿಗಳಾಗಿ ನಮ್ಮ ಜಿಲ್ಲೆಗೆ ಬಂದ ಸಂದರ್ಭದಲ್ಲಿ ರಿವ್ಯೂ ಮಾಡಿದಲ್ಲೂ ಕೂಡ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಇದನ್ನೇ ಉಲ್ಲೇಖ ಮಾಡಿದೆ. ನಾನು ಇವತ್ತು ಇಲ್ಲಿ ಮಾತನಾಡ್ತಾ ಇದ್ದೆ, ಮೈಕು ಕರೆಂಟ್ ಬರೋಕ್ಕೆ ಮುನ್ನ ಈ ವಿಚಾರದಲ್ಲಿ ಪ್ರಸ್ತಾಪ ಮಾಡದೆ ಮನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಇದೊಂದು ರೀಸರ್ವೆ ಆಗಬೇಕು ಅಂತ ಹೇಳಿ ಆದೇಶ ಮಾಡಿದ್ರು. ಮನೆ ಬೈ ಕೃಷ್ಣ ಬೈರೇಗೌಡರು ಅವ್ರು ಬಂದಲ್ಲೂ ಕೂಡ ಅವ್ರ ರಿವ್ಯೂನಲ್ಲೂ ಕೂಡ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಅವರು ಕೂಡ ಆದೇಶ ಮಾಡಿದ್ದಾರೆ. ನಿಜವೂ ಕೂಡ ಕಾಗೋಡು ತಿಮ್ಮಪ್ಪ ಸಾಹೇಬರು ನಾನು ಇವತ್ತು ಒಪ್ಕೊಳ್ಳೇಬೇಕು. ಇವತ್ತು ಇವತ್ತು ಅವರು ಜೀವಂತವಾಗಿದ್ದಾರೆ ನಮ್ಮ ಮುಂದೆ, ಶಿವಮೊಗ್ಗದಲ್ಲಿ ವಯಸ್ಸಾಗಿದೆ. ಅವರು ಕಂದಾಯ ಮಂತ್ರಿಯಾಗಿ ಬಂದಾಗ ಜಿಲ್ಲಾಡಳಿತ ಭವನದಲ್ಲಿ ದೊಡ್ಡಪೇಟೆ ಗ್ರಾಮಸ್ಥರು ಅವ್ರಿಗೆ ಆಗಿರ್ತಕ್ಕ ಅನ್ಯಾಯದ ವಿಚಾರದ ಅರುಣ್ ಅಂತ ವಕೀಲರೊಬ್ಬರು ಅವರಿಗೆ ಮನವಿ ಮಾಡಿದರು. ಆ ಸಂದರ್ಭದಲ್ಲಿ ಅವರು ಮಾನ್ಯ ಕಂದಾಯ ಸಚಿವರು ಏನು ಹೇಳಿದ್ರು, ಅರಣ್ಯ ಇಲಾಖೆ ಅಧಿಕಾರಿಗಳೇ, who are you to occupy the revenue land, vacate ಅಂತಂದರು. ಇದೇ ಭಾಷೆ ಅಂತೆ. ನಾನಿಲ್ಲ, ನಮ್ಮ ಮಾಜಿ ಮೇಲೆ ಇರಲಿಲ್ಲ ಅಲ್ಲಿ, ನಾನು ತಿಳ್ಕೊಂಡಿದ್ದು ಪತ್ರಿಕೆ ಮುಖಾಂತರ. Who are you to occupy the revenue land, vacate it ಅಂದ್ರಂತೆ. ಅವ್ರ ಮನವಿ, ಅವ್ರ ಸಾಗುವಳಿ ಪತ್ರ ನೋಡ್ಬಿಟ್ಟು ಇಮಿಡಿಯೇಟ್ ಆಗಿ ವಿತೌಟ್ ಎನಿ ಸರ್ವೆ ಅರಣ್ಯ ಇಲಾಖೆಯವರು ಆ ಜಾಗವನ್ನು ವೆಕೆಟ್ ಮಾಡಿ ಅವರಿಗೆ ಸಾಗುವಳಿದಾರರಿಗೆ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಇವತ್ತು ಡ್ರೋನ್ ಸರ್ವೆ ಮಾಡ್ತಾ ಇದ್ದಾರೆ. ಡ್ರೋನ್ ಸರ್ವೆ ಸುಮಾರು ಏಳು ಸಾವಿರ ಎಕರೆ, ಸುಮಾರು ಐದಾರು ಸಾವಿರ ಎಕರೆ ಡ್ರೋನ್ ಸರ್ವೆ ಆಗಿದೆ. ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಬಿಳಿಗಿರಿರಂಗನಾಥ ಸ್ವಾಮಿ ದೇವರ ಸನ್ನಿಧಿಯಲ್ಲಿ ಇವತ್ತು ಮೂಲ ದೇವರಾದಂಥ ಗಂಗಾಧರ ಸ್ವಾಮಿಯ ದೇವಸ್ಥಾನದ ತೇರಿನ ದಿವಸ. ಈ ಶುಭ ದಿವಸ ನಮ್ಮ ಕ್ಷೇತ್ರದ ಈ ಒಂದು ಗಂಗಾಧರ ಸ್ವಾಮಿ ದೇವಸ್ಥಾನದಿಂದ ಖ್ಯಾತ ದೇವರ ಗುಡಿ ಕೆ ಗುಡಿವರೆಗೂ ಕೂಡ ಸುಮಾರು ಆರು ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ನ್ಯಾಷನಲ್ ಹೈವೇ ವತಿಯಿಂದ ಸುಮಾರು ಆರು ಕೋಟಿ ಮಂಜೂರಾಗಿ ಟೆಂಡರ್ ಆಗಿ ಈ ಒಂದು ರಸ್ತೆಯ ಗುದ್ದಲಿ ಪೂಜೆ ಸಮಾರಂಭದಲ್ಲಿ ಈ ಒಂದು ಭೂಮಿ ಪೂಜೆಯಿಂದ ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಧಾರ್ಮಿಕವಾಗಿ ಪೂಜೆ ಸಲ್ಲಿಸಿದಂಥ ನಮ್ಮ ಸಂಸದರಾದಂಥ ಮಾನ್ಯ ಸುನೀಲ್ ಬೋಸ್ರವರೇ, ಈ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರಾದಂಥ ಮಹಾದೇವರವರೇ, ಉಪಾಧ್ಯಕ್ಷರಾದಂಥ ಶ್ರೀಮತಿ ಕಮಲಮ್ಮನವರೇ, ನಮ್ಮ ಜಿಲ್ಲೆಯ ಗ್ಯಾರಂಟಿ ಯೋಜನೆಯ ಗೌರವಾನ್ವಿತ ಅಧ್ಯಕ್ಷರಾದಂಥ ಚಂದ್ರು ಅವರೇ, ಬಿಳಿಗಿರಿರಂಗನಾಥ ಸ್ವಾಮಿಯ ದೇವಸ್ಥಾನ ಧರ್ಮದರ್ಶಿ ಮಂಡಳಿಯ ನೂತನ ಅಧ್ಯಕ್ಷರಾದಂಥ ಮಾನ್ಯ ಶ್ರೀನಿವಾಸ್ರವರೇ, ಎಲ್ಲ ಧರ್ಮದರ್ಶಿಯ ಮಂಡಳಿಯ ಗೌರವಾನ್ವಿತ ಸದಸ್ಯರುಗಳೇ, ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರುಗಳೇ, ನಮ್ಮ ರಾಷ್ಟ್ರೀಯ ಹೆದ್ದಾರಿಯ ಸಹಾಯಕ ಪಾಲಕ ಅಭಿಯಂತರ ಶ್ರೀಮತಿ ವಿಜಯಲಕ್ಷ್ಮಿ ಅವರೇ, ನನ್ನ ಜೊತೆಗೂಡಿ ಬಂದಿರತಕ್ಕಂಥ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದಂಥ ಯೋಗೇಶ್ ಅವರೇ, ಮತ್ತೋರ್ವ ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ ಶ್ರೀಮತಿ ಕೇತಮ್ಮನವರೇ, ಜಿಲ್ಲಾ ಪಂಚಾಯಿತಿ ಸದಸ್ಯರ ಸದಸ್ಯರ ಪತಿವರಾದಂಥ ಮಾನ್ಯ ಮಾಂಬಳ್ಳಿ ನಂಜುಂಡಸ್ವಾಮಿಯವರೇ, ಮತ್ತು ನಮ್ಮ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದಂಥ ಯೋಗೇಂದ್ರರವರೇ ಮತ್ತು ಅವರೆಲ್ಲ ಪದಾಧಿಕಾರಿಗಳೇ, ನಮ್ಮ ಮಾನ್ಯ ಎಸ್ ಸಿ ಮಹಾದೇವಪ್ಪನವರ ಸಂಬಂಧಿಗಳು ಅಂತ ನನ್ನ ಆತ್ಮೀಯರಂತ ಲಕ್ಷ್ಮೀನಾರಾಯಣರವರೇ, ನಮ್ಮ ಈ ಭಾಗದ ಎಲ್ಲ ಗೌರವಾನ್ವಿತ ಅನುಷ್ಠಾನ ಅಧಿಕಾರಿಗಳೇ, ಆತ್ಮೀಯ ಡಿ ವಿ ಸಿ ಅಂದರೆ ಇಡೀ ಡಿವಿಷನ್ಗೆ ಡಿ ಸಿ ಡಿವಿಷನ್ ಕಮಿಷನರ್ ಇದ್ದರು. ಇವತ್ತೆಲ್ಲ ಡಿಸೆಂಟ್ರಲೈಸ್ ಆಗ್ಬಿಟ್ಟಿದೆ ಡಿಪಾರ್ಟ್ಮೆಂಟ್ಸು. ಹಾಗಾಗಿ ಅವರು ಚೆನ್ನಾಗಿ ಇರಲಿ, ಪ್ರಮೋಷನ್ಗಳು ತಗೊಳ್ಳಿ, ಡಿಸೆಂಟ್ರಲೈಸ್ ಡಿಪಾರ್ಟ್ಮೆಂಟಲ್ಲಿ ಅಧಿಕಾರ ವಹಿಸ್ಕೊಂಡು ಮಾಡಲಿ. ಆದರೆ ಜನಪರ ಕೆಲಸವನ್ನು ಮಾಡುವಂಥ ರೀತಿಯಲ್ಲಿ ತಾವು ತಮ್ಮನ್ನು ತೊಡಗಿಸ್ಕೊಳ್ಳಿ. ಹಾಗೆ ಹಾಗಾಗಿ ಇವತ್ತು ನಾನು ಮಾನ್ಯ ಸಂಸದರು ಕೂಡ ಬರ್ತಾ ಮಾತಾಡ್ಕೊ ಬಂದೆ. ಈ ವಿಚಾರದಲ್ಲಿ ತಾವು ಗಮನ ಸೆಳಿಬೇಕು. ಮತ್ತು ಇದ್ರ ಬಗ್ಗೆ ಸಂಸದರು ಕೂಡ ತಮಿಳುನಾಡು ಕಾನೂನು ನಮ್ಮ ಕಾನೂನು ವ್ಯತ್ಯಾಸವನ್ನು ಬೇರೆ ಬೇರೆ ಏನಾದ್ರು ಕಾನೂನು ಇದೆಯಾ ಅದ್ರ ಬಗ್ಗೆ ಮ ಗಮನ ಸೆಳೆದವ್ರನ್ನ ಸರಿಯಾದ ರೀತಿಯಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಅವರಲ್ಲಿ ಕಾರಲ್ಲಿ ಬರ್ತಾ ಮಾತನಾಡಿದ್ದೇನೆ. ಇವತ್ತು ವಿದ್ಯುದ್ದೀಕರಣ.
ಪ್ರವಾಸೋದ್ಯಮ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇವತ್ತು ಸುಮಾರು ಹದಿನೈದು ಕಿಲೋಮೀಟರ್ ರಸ್ತೆ ಸಿ ಆರ್ ಎಫ್ ಫಂಡಲ್ಲಿ ಗುದ್ಲಿ ಪೂಜೆಯನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಈ ಒಂದು ಗುದ್ಲಿ ಪೂಜೆಗೆ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಎಲ್ಲರ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಹಿರಿಯರು, ಮಾರ್ಗದರ್ಶಕರು ಆದಂಥ ಶಾಸಕರು ಆದಂಥ ಎರ್ ಕೃಷ್ಣಮೂರ್ತಿ ಸರ್ ಅವರೇ, ಯಳಂದೂರು ಬ್ಲಾಕ್ ಅಧ್ಯಕ್ಷರಾದಂಥ ಚಂದ್ರು ಅವರೇ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ, ಉಪಾಧ್ಯಕ್ಷೆ ಯೋಗೀಶ್ ಅವರೇ, ಆಮೇಲೆ ದೇವಸ್ಥಾನದ ಮಂಡಳಿಯವರೇ, ಎಲ್ಲ ಸದಸ್ಯರೇ, ಮತ್ತು ಅಧಿಕಾರಿ ವರ್ಗದವರು, ಇಲ್ಲಿರುವಂಥ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ನಮ್ಮ ಅಧ್ಯಕ್ಷರು ಯೂತ್ ಯೋಗೇಂದ್ರ, ಎಲ್ಲರೂ ಇವತ್ತು ಸೇರಿದ್ದೀವಿ. ವಿಶೇಷವಾಗಿ ಇದು ನನಗೆ ಮೊದಲನೇ ಗುದ್ಲಿ ಪೂಜೆ, ಅದು ಕೂಡ ಒಂದು ಒಳ್ಳೆ ಧಾರ್ಮಿಕ ಕ್ಷೇತ್ರದಿಂದ ಶುರುವಾಗಿರುವಂಥದ್ದು. ನಮಗೆ ಹಿಂದೆ ನಾವು ಯಾಕಂದರೆ ಇದು ನಮ್ಮ ತಾಯಿ ಮನೆ ದೇವರು. ನಾವು ಪ್ರತಿ ವರ್ಷ ಕೂಡ ಇಲ್ಲಿ ಪ್ರತಿ ವರ್ಷ ಇಲ್ಲಿ ಬಂದು ಪೂಜೆ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗ್ತಿದ್ದಂಥದ್ದು. ಚಿಕ್ಕ ವಯಸ್ಸಿಂದ ನಮ್ಮ ತಾತಿರೆಲ್ಲ ಕರ್ಕೊಂಡು ಬ ಬರ್ತಿದ್ದಂಥದ್ದು. ಆದರೆ ಇತ್ತೀಚೆಗೆ ನೋಡಿ, ನಮ್ಮ ಎಲ್ಲೆಲ್ಲಿ ಈ ಹಿಂದುಳಿದ ವರ್ಗದವರು, ದಲಿತರು, ಬಡವರು ಯಾರ್ಯಾರು ಇದ್ದೀರಿ, ಬ್ಯಾಕ್ವರ್ಡ್ಗಳು ಯಾರ್ಯಾರು ಇದ್ದೀವಿ, ಅವ್ರು ಯಾವ ದೇವರಿಗೆ ಹೆಚ್ಚು ಹೋಗುತ್ತಾರೆ. ಆ್ಯಕ್ಚುಲಿ ನಮ್ಮ ಸಂವಿಧಾನದಲ್ಲಿ ನಮಗೆ ಕೊಟ್ಟಿರೋಂಥ ಆಹಾರ ಪದ್ಧತಿ ನಮ್ಮ ಹಕ್ಕು ಅಂತ ಕೊಟ್ಟಿದ್ರು ಕೂಡ ಒಂದು ಕಾನೂನು ನೆಪ ಒಡ್ಡಿ ಇಲ್ಲಿ ಧಾರ್ಮಿಕದ ಚಿಕ್ಕಲ್ಲೂರು ಜಾತ್ರೆ ಆಗ್ಬೋದು, ಇಲ್ಲ ಆಗ್ಬೋದು, ಜಿಲ್ಲಾಡಳಿತನ ಬಂದ್ ಮಾಡಿದೆ. ಯಾಕೆ ಯಾಕೆ ಪರಂಪರೆಯನ್ನು ನಿಲ್ಲಿಸಿರುವಂಥದ್ದು. ಯಾಕೆಂದರೆ ನಮ್ಮ ಭಾವನೆಗಳು, ನಮ್ಮ ಧಾರ್ಮಿಕ ಆಚರಣೆಗಳು ಪ್ರತಿಯೊಬ್ಬ ಧರ್ಮಗಳಿಗೆ, ಪ್ರತಿಯೊಂದು ಜಾತಿಗೆ ಬೇರೆ ಬೇರೆ ಇದ್ರೂ ಕೂಡ ಇದನ್ನು ನಾವು ಆದರೆ ಈ ಸಲ ಚಿಕ್ಕಲ್ಲೂರಲ್ಲಿ ಎಲ್ಲ ಕರೆದು ಎಲ್ಲ ಅಧಿಕಾರಿಗಳು ಯಾರು ತೊಂದರೆ ಆದ ರೀತಿಯಲ್ಲಿ ನೆರವೇರಿಸ್ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂತು ಎಲ್ಲರೂ ಸೇರಿ ಇದಕ್ಕೊಂದು ಎಲ್ಲ ತೀರ್ಮಾನ ಮಾಡಬೇಕಾದ ಪ ಇದು ಯಾಕೆಂದರೆ ಅದೇ ಅದನ್ನು ಕೂತಿ ಚರ್ಚೆಯನ್ನು ಮಾಡುವಂಥ ಒಂದು ಕೆಲಸ ಆಗಬೇಕು ಅಂತ ನಾನು ನಮ್ಮ ಶಾಸಕರಲ್ಲಿ ಮತ್ತು ಉಸ್ತುವಾರಿ ಸಚಿವರು ಮತ್ತು ಎಲ್ಲರೂ ಸೇರಿ ನಮ್ಮ ಜಿಲ್ಲೆ ಎಲ್ಲ ಸೇರಿ ಮಾಡಬೇಕಾಗತ್ತೆ. ಎಲ್ಲವನ್ನ ನಮ್ಮ ಮಾನ್ಯ ಶಾಸಕರು ಹೇಳಿದ್ದಾರೆ. ನಾನು ಹೇಳುವಂಥದ್ದು ಏನು, ನಮ್ಮ ಜನಗಳಲ್ಲಿ ವಾಸ ಮಾಡ್ತಾರಲ್ಲ ಗಿರಿಜನಗಳು, ಅವರೇ ನಿಜವಾದ ಹಕ್ಕುದಾರರು, ಮೂಲ ನಿವಾಸಿಗಳೇ ಅವರು. ಅವರು ಹೇಳ್ದಂಗೆನೆ ಅವ್ರಿಗೆ ನಮ್ಮ ಹಿಂದೆ ನಮ್ಮ ರಾಚಯ್ಯ ತಾತ ಅವರು ಅವ್ರಿಗೆಲ್ಲ ಸಾಗುವಳಿಯನ್ನು ಕೊಡಿಸಿರುವಂಥದ್ದು ಎರಡು ಎಕರೆ ಮೂರು ಎಕರೆ ನಾಲ್ಕು. ಈಗ ನಾನು ಹೋದ ಕಡೆ ಇದೊಂದು ಕಡೆ ಅಂತಲ್ಲ, ನಾನು ಹೋದ ಕಡೆ ಎಲ್ಲ ಅದೇ ತೊಂದರೆ. ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ಅದು ವ್ಯವಸಾಯ ಮಾಡೋಕೆ ಬಿಡ್ತಾ ಇಲ್ಲ. ಬರ್ತಾರೆ, ಇದು ನಮ್ಮ ಜಮೀನು ಅಂತಾರೆ, ಪೊಲೀಸ್ಗೆ ಮಾಡೋಕೆ ಬಿಡಬೇಡಿ ಅಂತ ಹೇಳ್ತಾರೆ. ಇನ್ ಇನ್ನೊಂದು ಮಾನ್ಯ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬರು ಉನ್ನತ ಮಟ್ಟದ ಅಧಿಕಾರಿಗಳನ್ನ ಸಭೆಯನ್ನು ಮಾಡಿ, ಅರಣ್ಯ ಇಲಾಖೆ ಅಧಿಕಾರಿಗಳ ಸಭೆಯನ್ನು ಮಾಡಿ ಅವ್ರಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡಲೇಬೇಕು, ನೀವು ಯಾವುದೇ ರೀತಿ ತೊಂದರೆಯನ್ನ ಕೊಡಬಾರ್ದು ಅಂತ ಕೂಡ ನಿರ್ದೇಶನ ಕೊಟ್ಟಿದ್ರು ಕೂಡ ಅವ್ರಿಗೆ ಕುಡಿಯುವ ನೀರನ್ನ ನೋಡಿ, ಅಂಗನವಾಡಿ ಶಾಂಕ್ಷನ್ ಆದ್ರೂ ಕೂಡ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಬೇಡಿ ಅಂತ ಹೇಳ್ತಾರೆ. ಯಾವುದೇ ಒಂದು ಶಾಲೆ, ಆಸ್ಪತ್ರೆ ಅವ್ರಿಗೆ ಮೂಲಭೂತ ಹಕ್ಕು. ಅವರು ಈ ದೇಶದ ನಾಗರಿಕರು, ಅವರು ಈ ನಮ್ಮ ಜೊತೆ ಒಡನಾಟ ಇಟ್ಕೊಂಡಿರುವಂಥವ್ರು, ಅವ್ರಿಗೂ ಸಂವಿಧಾನದಲ್ಲಿ ಅವರು ಕೂಡ ಅವ್ರ ಹಕ್ಕನ್ನ ಕೊಟ್ಟಿದ್ರು ಕೂಡ ಎಲ್ಲೋ ಕಡೆ ಒಂದು ಕಸಿಯುವಂಥ ಕೆಲಸ ನಡೀತದೆ ಅಂತ ನನ್ನ ಭಾವನೆ. ಯಾಕಂದ್ರೆ ಶಾಲೆಗೆ ಹೋಗ್ಬೇಕು ಅಂದ್ರೆ ಅಷ್ಟು ದೂರ ಹೋಗ್ಬೇಕು. ಆಮೇಲೆ ಅವರು ಎಷ್ಟೊಂದು ತಾವು ನೋಡ್ತೀರಿ, ಅವರ ಪಾಪ ಕಾಡಂಚುಗಳಲ್ಲಿ ಭಯಭೀತರಾಗಿ ಬದುಕಿರುವಂಥ ವಾತಾವರಣ, ಪ್ರಾಣಿಗಳು ದಿನನಿತ್ಯ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ ನಡೀತಿರೋದು, ಎಷ್ಟೊಂದು ಜನ ಪ್ರಾಣಗಳ ಕಳ್ಕೊತಿರೋಂಥ ಸಂದರ್ಭದಲ್ಲಿ ನಾವು ಅವ್ರಿಗೆ ಆಸರೆ ನಿಲ್ಲಬೇಕಾದದ್ದು ನಮ್ಮ ಕರ್ತವ್ಯ. ಒಂದು ವಿಪರ್ಯಾಸ ಅಂದ್ರೆ ಯಾರು ಅನ್ಯತಾ ಭಾವಿಸ್ಬೇಡಿ, ಮೊದಲಿಗೆ ಈ ತರ ಒಂದು ಪ್ಲೇನ್ ಲ್ಯಾಂಡ್ ಇರುತ್ತೆ ಅಂತ ಇಟ್ಕೊಳ್ಳೋಣ, ಅರಣ್ಯ ಲೋಕರು ಬರ್ತಾರೆ. ಇದು ನನಗೆ ಅನುಭವ ಆಗಿರೋದು, ನಮ್ಮ ಹುಡುಕ್ತಾರೆ ಇದೆ ಸರ್ ಇತ್ತು. ಅಲ್ಲಿರೋ ರೇಂಜರ್ ಆಫೀಸ್ ಬಂದರು, ಸರ್ ಇಲ್ಲಿ ಗಿಡ ನೆಟ್ಟರೆ ಸರ್ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ. ನಮ್ಮ ತಂದೆಯವರು ಟೂ ತೌಸಂಡ್ ಏಯ್ಟ್ಲಿ ಸರ್, ಆಯ್ತು ನೆಟ್ಕೊಳ್ಳಿ ಹೋಗ್ಲಿ ಅಂತ. ಅದಿಷ್ಟುದ್ದ ಬೆಳೀತು, ಫಾರೆಸ್ಟ್ ಏರಿಯಾ ಅಂತ ಮಾಡ್ಬಿಟ್ರದು. ಈಗ ರೋಡ್ ಮಾಡೋಕೆ ಬಿಡ್ತಾ ಇಲ್ಲ. ನನ್ ಬಿ ನಾನೇ ಸುಮ್ಮನೆ ಗಿಡ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಹಾ ಸರ್, ಅಲ್ಲಿ ಒಂದು ಮಾರಮ್ಮನ ದೇವಸ್ಥಾನ ಇದೆ, ಅದು ಬಹಳ ಫೇಮಸ್ ಬೆಟ್ಟಳ್ಳಿ. ಅಲ್ಲಿ ರೋಡ್ ಬೇಕು ಸರ್, ರೋಡ್ ಮಾಡಕ್ಕೆ ಸರ್ ಇದು ಫಾರೆಸ್ಟ್ ಪರ್ಮಿಷನ್ ಕೊಡಲ್ಲ ಅಂತಾರೆ. ಅದೇ ಉದಾಹರಣೆಗೆ ಹೇಳುವಂಥದ್ದು, ನಾನು ಹೇಳುವಂಥದ್ದು ಆ ಥರ ತೊಂದರೆಯನ್ನು ಕೊಡಬೇಡಿ. ಅವರು ಇರುವಂಥ ಅವರು ಮೂಲ ನಿವಾಸಿಗಳು, ನಾವು ಅವ್ರ ಜಾಗಕ್ಕೆ ಹೋಗ್ತಾ ಇರೋದು, ನಾವು ಅವ್ರು ಅವ್ರನ್ನ ಪರ್ಮಿಷನ್ ಕೇಳಿ ಹೋಗ್ಬೇಕಾದದ್ದು. ಆದರೆ ಅವ್ರನ್ನ ಒಕ್ಕಲೇಪಿಸುವಂಥ ಕೆಲಸಗಳು ನಡೀತಾ ಇದೆ. ಮೂಲಭೂತ ಸೌಕರ್ಯಗಳು ನಿಲ್ಲಿಸಿದ್ರೆ ಅವ್ರ ಅವರಾಗೆ ಬಂದು ನಮಗೆ ಬೇರೆ ಕಡೆ ಜಾಗ ಕೊಡಿ ಕೊಡಿ ಅನ್ನೋ ಪರಿಸ್ಥಿತಿಯನ್ನು ನಿರ್ಮಾಣವನ್ನು ಮಾಡಬೇಡಿ. ಯಾಕೆ ಅವ್ರಿಗೆ ಕಾಡು ಬಿಟ್ಟು ಬದುಕಿ ಬರೋದಿಲ್ಲ, ಅವ್ರು ಇರೋದು ಇಲ್ಲ, ಅಭ್ಯಾಸ ಆಗ್ಬಿಟ್ಟಿದೆ ಅವ್ರಿಗೆ. ನಮಗೆ ನಾವು ಫಾರೆಸ್ಟ್ ಏರಿಯಾಗೆ ಹೋಗೋಣ ಅಂತಂದರೆ ಒಂದು ಎರಡು ದಿನ ಬರ್ಬೋದು, ಮೂರನೇ ದಿನಕ್ಕೆ ನಡೆಯಪ್ಪ ನಾವು ನಗರಕ್ಕೆ ಹೋಗೋಣ ಅಂತೀವಲ್ಲ, ಆ ರೀತಿ ಅವ್ರಿಗೂ ಆಗುವಂಥದ್ದು. ಅದೇ ದಯವಿಟ್ಟು ನಾ ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ, ಇರುವಂಥ ವಾಸ್ತವಾಂಶನ ಹೇಳ್ತಾರೆ ಅಂತ ದಯವಿಟ್ಟು ನಿಮ್ಮ ಸೀನಿಯರ್ ಆಫೀಸರ್ಗೆ ಹೇಳಿದರಂತೆ, ತೊಂದರೆಯನ್ನು ಕೊಡಬೇಡಿ, ಅವ್ರು ಬದುಕಕ್ಕೆ ಬಿಡಿ, ಅವ್ರ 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 ಹಕ್ಕು, ಅವರ ಪ್ರದೇಶಗಳು. ನಾವು ಯಾವಾಗಲೂ ತಮ್ಮ ಜೊತೆ ಇರ್ತೇವೆ. ಇಲ್ಲಿ ಇನ್ನೂ ಹೆಚ್ಚಿನ ರೀತಿಲಿ ನಮ್ಮ ಸೆಂಟ್ರಲ್ ಸ್ಕೀಮಲ್ಲಿ ಕೂಡ ಟೂರಿಸಮಲ್ಲಿ ಕೊಡ್ತಾರೆ, ಅದನ್ನು ಕೂಡ ತರುವಂಥ ಪ್ರಯತ್ನವನ್ನು ಮಾಡ್ತೇನೆ. ಇಲ್ಲಿ ನಮ್ಮ ಮನೆಯವರು ಕೂಡ
ಟ್ರೈಬಲ್ ಮನೆಗಳು ಎರಡ್ ಸಾವಿರದ ಎಂಟುನೂರ
ಟ್ರೈಬಲ್ ಅದಕ್ಕೊಂದು ಡಿ ಪಿ ಬಂದು ಎಲ್ಲ ಟೂರಿಸಮ್ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಜೆ ಡಿ ಇದ್ದಾಗ ಸವಿತಾ ಅವ್ರು ಬಂದು ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ. ಈಗ ಅವ್ರು ಬೇರೆ ಡಿಪಾರ್ಟ್ಮೆಂಟ್ ಅದು ಇರುತ್ತದೆ ರಿಪೋರ್ಟ್, ಅದು ತಗೊಂಡು
ನಮ್ಮ ಕ್ಯಾಬಿನೆಟ್ಗೆ ಸಿದ್ದರಾಮಯ್ಯ ಸಾಹೇಬರು ಇಲ್ಲ ಸಿದ್ದು ನಿವಾಸ ಅಂತ ಮೂರು ಸಾವಿರ ಮನೆ ಕೊಡಬೇಕು ಜಿಲ್ಲೆಗೆ ಅಂತ ಮಾಡಿದ್ದಾರೆ. ಎರಡು ಸಾವಿರದ ಎಂಟುನೂರ ಸಿದ್ದು ನಿವಾಸ ಮಾಡ್ತಾರೆ.
ಸಿದ್ದು ನಿವಾಸ ಅಂತ ಅದು ಈಗ ನಮ್ಮ ಜಿಲ್ಲೆಗೆ ಸಿದ್ದು ನಿವಾಸ ಅಂತ ಮಾಡ್ತಾ ಇದೆ ಸ್ಕೀಮ್ ಸರ್. ಹೌದು, ಹೊಸ ಇದು. ಅದಕ್ಕೆ ಮೂರು ಸಾವಿರ ಮನೆಗಳನ್ನ ನಮ್ಮ ಜಿಲ್ಲೆಗೆ ಮಂಜೂರಾತಿ ಮಾಡಿಕೊಡ್ತೀನಿ ಅಂತ ಹೇಳಿದರಂತೆ. ತಮ್ಮೆಲ್ಲರ ಪರವಾಗಿ ವೇದಿಕೆ ಅವ್ರಿಗೊಂದು ಧನ್ಯವಾದ ಅಂತ ಅರ್ಪಿಸೋಕ್ಕೆ ಬಯಸ್ತೇನೆ. ಹಾಗೆಯೇ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಗಳಾಗಲಿ, ಬಿಳಿಗಿರಂಗಪ್ಪನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಕರೆದಂಥ ಎಲ್ರಿಗೂ ಧನ್ಯವಾದ ತಿಳಿಸ್ತಾ ನನ್ನ ಮಾತು ಮುಗಿಸಿ. ನಮಸ್ಕಾರ.